Hello dear friends, welcome back to our channel. ಇವತ್ತಿನ ಒಂದು ಕ್ಲಾಸಲ್ಲಿ ನಾವು ಅಹೋಂ ರಾಜವಂಶ, ಉತ್ತರ ಭಾರತದ ಪ್ರಮುಖ ರಾಜವಂಶಗಳಲ್ಲಿ ಹಿಂದಿನ ಒಂದು ತರಗತಿಯಲ್ಲಿ ನಾವು ರಾಜಪೂತರ ಬಗ್ಗೆ ಹಾಗೆಯೇ ಕಾರ್ಕೋಟ ರಾಜವಂಶದ ಬಗ್ಗೆ ತಿಳ್ಕೊಂಡಿದ್ವಿ. ಜೊತೆಗೆ ಕಲಾ ವಾಸ್ತುಶಿಲ್ಪಕ್ಕೆ ಅವರು ನೀಡಿರುವಂತಹ ಕೊಡುಗೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಇವತ್ತಿನ ಒಂದು ತರಗತಿಯಲ್ಲಿ ನಾವು ಅಹೋಂ ರಾಜವಂಶ, ಭಾರತದ ಈಗಿನ ಆನ್ ಅಸ್ಸಾಂ ಪ್ರದೇಶದಲ್ಲಿ ಸುಮಾರು ಐದುನೂರ ತೊಂಬತ್ತ ಎಂಟು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದಂತಹ ರಾಜವಂಶ ಅಹೋಂ ರಾಜವಂಶ. ಈ ಒಂದು ರಾಜಮನೆತನದ ಆಳ್ವಿಕೆ ಪ್ರಾರಂಭಿಸಿದವರು ಶಾನ್ ರಾಜಕುಮಾರ ಸುಕಾಪ. ಯಾರು ಹೇಳಿ? ಶಾನ್ ರಾಜಕುಮಾರ ಸುಕಾಪ. ಪಟ್ಕಾಯ್ ಬೆಟ್ಟಗಳನ್ನು ದಾಟಿ ಅಸ್ಸಾಂ ಭಾಗದಲ್ಲಿ ಬಂದು ನೆಲೆಸಿದಂತಹ ಒಂದು ರಾಜವಂಶ ಇದು. ರಾಜನನ್ನು ಅಸ್ಸಾಂ ರಾಜ ಎಂತಲೂ ಪ್ರಜೆಗಳನ್ನು ಕವೋಫ ಎನ್ ಎಂದು ಕರಿತಾ ಇದ್ರು. ನೆನಪಲ್ಲಿ ಇಟ್ಕೊಳ್ಳಿ, ರಾಜನನ್ನು ಅಸ್ಸಾಂ ರಾಜ ಅಂತಲೂ ಪ್ರಜೆಗಳನ್ನು ಕವೋಫ ಅಂತ ಹೇಳಿ ಕೂಡ ಕರಿತಾ ಇದ್ರು. ರಾಜನನ್ನು ಪತ್ರಯಂತ್ರಗಳ ಪ ಸಾರಿ ರಾಜನನ್ನು ಪತ್ರ ಮಂತ್ರಿಗಳ ಅಂದರೆ ಮಂತ್ರಿಮಂಡಲದಲ್ಲಿ ವಿವಿಧ ಹುದ್ದೆಗಳು ನೋಡಿ, ಬುರ್ಹಗೊಹೇನ್, ಬೊರ್ಗೊಹೇನ್, ಬೋರ್ಬುರುವಾ, ಬರ್ಫುಖಾನ್, ಜೊತೆಗೆ ಬೊರ್ಪಾಟ್ರೋ ಗೊಹೆನ್, ಹೀಗೆ ಈ ಒಂದು ಮಂತ್ರಿಮಂಡಲದಲ್ಲಿ ಇರುವಂತಹ ಪ್ರಮುಖ ಹುದ್ದೆಗಳು. ಇದನ್ನು ನೆನಪಲ್ಲಿ ಇಟ್ಕೊಳ್ಳೋದು ಸ್ವಲ್ಪ ಕಷ್ಟ, ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿದರೆ ನೋಡಿ. ಬುರ್ಹಗೊಹೇನ್, ಬೊರ್ಗೊಹೇನ್, ಬೊರ್ಬುರುವಾ, ಬರ್ಫುಖಾನ್, ಬರ್ಪಾಟೋ ಬೊರ್ಪಾಟ್ರೋ ಗೊಹೆನ್, ಹೀಗೆ ಒಪ್ಪಿಗೆಯಿಂದ ನೇಮಕ ಮಾಡ್ತಾ ಇದ್ರು ಅಂತ ಹೇಳಿ ಇದೆ. ಇನ್ನು ಮಂತ್ರಿಮಂಡಲ ರಾಜನನ್ನು ತೆಗೆದುಹಾಕುವ ಅಧಿಕಾರವನ್ನು ಕೂಡ ಹೊಂದಿತ್ತು. ಹದಿನಾಲ್ಕನೆಯ ಶತಮಾನದಲ್ಲಿ ಮೂರು ಸಂದರ್ಭಗಳಲ್ಲಿ ಸೂಕ್ತ ಅಭ್ಯರ್ಥಿಗಳಿಲ್ಲದ ಕಾರಣ ರಾಜ್ಯಕ್ಕೆ ರಾಜರು ಇರಲಿಲ್ಲ. ಆಗ ಮಂತ್ರಿಮಂಡಲವೇ ರಾಜ್ಯವನ್ನು ಮುನ್ನಡೆಸುವ ಹೊಣೆಗಾರಿಕೆಯನ್ನು ಹೊತ್ತಿತ್ತು. ಇಲ್ಲಿ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕೇನಂತ ಹೇಳಿದ್ರೆ, ಮಂತ್ರಿಮಂಡಲ ಬಹಳ ಪ್ರಭಾವಿಯಾಗಿತ್ತು. ಹಾಗಾಗಿ ವಿಶೇಷವಾದ ಅಧಿಕಾರ ಕೂಡ ಈ ಒಂದು ಮಂತ್ರಿಮಂಡಲಕ್ಕಿತ್ತು ಅಂತ ಹೇಳಿ ನಾವು ಇಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಅಹೋಂ ರಾಜರನ್ನು ದೈವದತ್ತರಂತ ಹೇಳಿ ಭಾವಿಸಲಾಗ್ತಾ ಇತ್ತು. ನೋಡಿ, ರಾಜರನ್ನು ಏನಂತ ಕರಿತಾ ಇದ್ರು? ಸುಕಾಪ ಅಂತ ಹೇಳಿ. ಅಹೋಮ ವಂಶದ ಸುಕಾಪ ರಾಜನು ಕ ಕುನ್ಜುಂಗ್ ವಂಶಕ್ಕೆ ಸೇರಿದವನು. ಇಲ್ಲಿ ರಾಜನನ್ನು ಏನಂತ ಕರಿತಾ ಇದ್ರು ನೋಡಿ, ಅಸ್ಸಾಂ ರಾಜ ಎಂತಲೂ, ಹಾಗೆಯೇ ಅವರಲ್ಲಿ ಪ್ರಮುಖ ಆದವನು ಸುಕಾಪ ಅಂತ ಹೇಳಿ. ಅಹೋಂ ರಾಜರನ್ನು ಇಲ್ಲಿ ದೈವದತ್ತರಂತ ಹೇಳಿ ಭಾವಿಸಲಾಗಿತ್ತು. ಜೊತೆಗೆ ಈ ಒಂದು ಅಹೋಂ ವಂಶದ ಸುಕಾಪ ರಾಜನು ಕುನ್ಜುಂಗ್ ವಂಶಕ್ಕೆ ಸೇರಿದವನು. ಯಾವ ವಂಶಕ್ಕೆ? ಕುನ್ಜುಂಗ್ ವಂಶಕ್ಕೆ. ಸ್ವರ್ಗದ ರಾಜನಾದ, ಇಲ್ಲಿ ನೋಡಿ, ಸ್ವರ್ಗದ ರಾಜನಾದ ಲ್ಯುಂಗ್ಡಾನನ ಮೊಮ್ಮಗನಾದ ಈತ ಮಾಂಗ್ರಿ ಮಾಂಗ್ರಾಮನ್ನು ಆಳಲು ಭೂಮಿಗೆ ಬಂದನು. ಇವ್ ಅವರನ್ನು ಇಂದ್ರವಂಶ ಕ್ಷತ್ರಿಯರಂತ ಹೇಳಿ ಕರೆಯಲಾಗ್ತಾ ಇತ್ತು. ಹೆಸರುಗಳೆಲ್ಲ ಬಹಳ ವಿಶೇಷವಾಗಿದೆ. ಹಾಗೆಯೇ ಸುಹಂಗ್ ಮುಂಗ್ ಎಂಬ ಅಹೋಂ ರಾಜನಿಗೆ ಸ್ವರ್ಗನಾರಾಯಣ ಅಂತ ಹೇಳಿ ಬಿರುದಿತ್ತು. ಈತನ ಆಳ್ವಿಕೆಯಲ್ಲಿ ಬರೆದ ಬುರುಂಜಿ ಮಹಾಕಾವ್ಯದಲ್ಲಿ ಶ್ರೀ ಸ್ವರ್ಗನಾರಾಯಣ ಮಹಾರಾಜೋರ್ ಜೋನ್ಮ ಕೋಥ ಎಂಬ ಕಾವ್ಯ ಭಾಗದಲ್ಲಿ ಅಹೋಂ ರಾಜರು ಹಿಂದೂ ದೇವರ ವಂಶಸ್ಥರಂತ ಹೇಳಿ ಗುರುತಿಸಲಾಗಿದೆ. ನೋಡಿ, ಅಹೋಂ ರಾಜ ದೈವ ಅಂತ ಹೇಳಿ ಭಾವಿಸಲಾಗ್ತಾ ಇತ್ತು. ಅಹೋಂ ವಂಶದ ಸುಕಾಪ ರಾಜ ಕುನ್ಜುಂಗ್ ವಂಶಕ್ಕೆ ಸೇರಿದವರಾಗಿದ್ದರು. ಸ್ವರ್ಗದ ರಾಜನಾದ ಲ್ಯುಂಗ್ಡಾನನ ಮೊಮ್ಮಗನಾದ ಈತ ಈತ ಮ್ಯಾಂಗ್ರಿ ಮಾಂಗ್ರಾಮ್ನ ಆಳಲು ಭೂಮಿಗೆ ಬಂದನು ಅಂತ ಹೇಳಿ ಇಂದ್ರವಂಶ ಕ್ಷತ್ರಿಯರಂತ ಹೇಳಿ ಕರೆಯಲಾಗಿತ್ತು. ಸುಹಂಗ್ ಮುಂಗ್ ಎಂಬ ಅಹೋಂ ರಾಜನಿಗೆ ಸ್ವರ್ಗನಾರಾಯಣ ಅಂತ ಹೇಳಿ ಬಿರುದಿತ್ತು. ಈತನ ಆಳ್ವಿಕೆಯಲ್ಲಿ ಬುರುಂಜಿ ಮಹಾಕಾವ್ಯದಲ್ಲಿ ಶ್ರೀ ಸ್ವರ್ಗನಾರಾಯಣ ಮಹಾರಾಜೋರ್ ಜೋನ್ಮಕೋಥ ಎಂಬ ಕಾವ್ಯ ಭಾಗದಲ್ಲಿ ಅಹೋಂ ರಾಜರು ಹಿಂದೂ ದೇವರ ವಂಶಸ್ಥರಂತ ಹೇಳಿ ಗುರುತಿಸಲಾಗಿದೆ. ಇಲ್ಲಿ ಸಿಂಹಾಸನ ಸೇರಿದ ನಂತರ ರಾಜನು ಅಹೋಂ ಹೆಸರನ್ನು ಪಡೆಯುತ್ತಿದ್ದನು. ಈ ಹೆಸರನ್ನು ಅಹೋಂ ಪುರೋಹಿತರು ನಿರ್ಧರಿಸ್ತಾ ಇದ್ರು. ನಂತರದ ರಾಜರು ತಮ್ಮ ಹೆಸರಿನ ಮುಂದೆ ಸಿಂಹ ಅಂತೇಳಿ ಸೇರಿಕೊಳ್ತಾ ಇದ್ ಸೇರಿಸಿಕೊಳ್ತಾ ಇದ್ರು. ರಾಜ್ಯ, ರಾಜ, ರಾಜಧಾನಿಯನ್ನು ಕಾಪಾಡಲು ಭಿತ್ರುಲ್ ಫುಕನ್ ಎಂಬ ಸೈನ್ಯ ಪಡೆ ಸಜ್ಜಾಗಿತ್ತು. ನೋಡಿ, ಭಿತ್ರುಲ್ ಫುಕನ್ ಎಂಬ ಸೈನ್ಯ ಪಡೆ ಯಾವಾಗಲೂ ಸಜ್ಜಾಗಿ ಇರ್ತಾ ಇತ್ತು. ರಾಜನನ್ನು ಅಹೋಮ್ ಅಂತ ಕರಿತಾ ಇದ್ರು. ಯಾರು ನಿರ್ಧರಿಸ್ತಾ ಇದ್ರು? ಪುರೋಹಿತರು ನಿರ್ಧರಿಸ್ತಾ ಇದ್ರು. ಹಾಗೆಯೇ ನಂತರದ ರಾಜರು ಏನಂತ ಹೆಸರನ್ನು ಸೇರಿಸ್ಕೊಳ್ತಾ ಇದ್ರು? ಸಿಂಹ ಅಂತ ಹೇಳಿ. ಹಾಗೆಯೇ ಈ ಒಂದು ರಾಜ್ಯ, ರಾಜ, ರಾಜಧಾನಿಯನ್ನು ಕಾಪಾಡಲಿಕ್ಕೆ ಬಿತ್ರುಲ್ ಫುಕಾನ್ ಎಂಬ ಸೈನ್ಯ ಪಡೆ ಯಾವಾಗಲೂ ಸಜ್ಜಾಗಿದ್ದಿತ್ತು ಅಂತ ಹೇಳಿ. ನೋಡಿ, ಅಹೋಮ್ ಆಳ್ವಿಕೆಯ ಆರುನೂರು ವರ್ಷಗಳ ಒಂದು ಅವಧಿಯಲ್ಲಿ ಮೂವರನ್ನ ಪ್ರಮುಖವಾಗಿ ಗುರುತಿಸಲಾಗಿದೆ. ಇಲ್ಲಿ ಯಾರ್ಯಾರು? ಈಗಾಗಲೇ ನಾವು ಒಂದು ಹೆಸರನ್ನು ನೋಡಿದ್ದೀವಿ, ಸುಕಾಪ, ಇವರು ಅಹೋಮ್ ರಾಜ್ಯ ಸಂಸ್ ಸ್ಥಾಪಕ, ಸುಹುಂಗ್ ಮುಂಗ್ ರಾಜ್ಯ ವಿಸ್ತರಣೆ ಮಾಡಿದವನು. ಜೊತೆಗೆ ಇಲ್ಲಿ ಒಂದು ಹೆಸರಿದೆ ನೋಡಿ, ಸುಪಾತ್ಫಾ ರಾಜ್ಯವನ್ನು ಉನ್ನತ ಸ್ಥಿತಿಗೆ ತಂದವನು. ಇವರಲ್ಲದೆ ಅಹೋಮ್ ಸಾಮ್ರಾಜ್ಯದ ಪ್ರಸಿದ್ಧ ಸೇನಾಪತಿಯಾಗಿದ್ದ ಲಸಿತ್ ಬರ್ಫಿ ಬರ್ಫುಖಾನ್ ಪರಾಕ್ರಮಿ ಎಂದು ಹೆಸರಾಗಿದ್ದಾನೆ. ಇವರ ಬಗ್ಗೆ ಮುಂದೆ ಕೂಡ ಡೀಟೇಲ್ ಆಗಿ ನಾವು ನೋಡೋಣ. ಇನ್ನು ಅಹೋಮ್ ರಾಣಿಯರ ಬಗ್ಗೆ ನೋಡಿದಾಗ ಅಹೋಮ್ ರಾಜರಂತೆ ಇವರ ಅವರ ರಾಣಿಯರು ಕೂಡ ರಾಜ್ಯಭಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ರು. ಮಹಾರಾಣಿಗೆ ಬೋರ್ ಕುವರಿ, ಇತರ ರಾಣಿಯರಿಗೆ ಪಾರ್ವತಿಯ ಕುವರಿ, ರಾಜದಂಗಿಯ ಕುವರಿ, ತಮುಲಿ ಕುವರಿ ಅಂತ ಹೇಳಿ ಕರಿತಾ ಇದ್ರು. ಸಾಮಾನ್ಯವಾಗಿ ರಾಣಿಯರು ಅಹೋಮ್ ಕುಲೀನ ಮನೆತನದವರಾಗಿರ್ತಾ ಇದ್ರು. ರಾಜನ ಮರಣದ ನಂತರವೂ ರಾಣಿಯರು ರಾಜ್ಯಭಾರದ ಹೊಣೆ ತಾವೇ ಹೊರ್ತಾ ಇದ್ರು. ನಾಣ್ಯಗಳ ಎರಡು ಮುಖಗಳಲ್ಲಿ ರಾಜ ಹಾಗೂ ರಾಣಿಯರ ಹೆಸರನ್ನು ಮುದ್ರಿಸ್ತಾ ಇದ್ರು. ಇದರಲ್ಲಿ ಪ್ರಮುಖವಾಗಿ ನಾವೇನು ತಿಳ್ಕೊಳ್ಬೇಕು, ಅಹೋಮ್ ರಾಜರಂತೆ ರಾಣಿಯರೂ ಕೂಡ ವಿಶೇಷವಾದ ರಾಜ್ಯಭಾರದ ಒಂದು ಪ್ರಮುಖ ಪಾತ್ರ ವಹಿಸ್ತಾ ಇದ್ರು. ಮಹಾರಾಣಿಗೆ ಬೋರ್ ಕುವರಿ ಅಂತ ಹೇಳಿ, ಹಾಗೆಯೇ ಇತರ ರಾಣಿಯರಿಗೆ ಪಾರ್ವತಿಯ ಕುವರಿ, ರಾಜದಂಗಿಯ ಕುವರಿ, ತಮುಲಿ ಕುವರಿ ಅಂತ ಇದ್ರು. ಸಾಮಾನ್ಯವಾಗಿ ರಾಣಿಯರು ಅಹೋಂ ಕುಲೀನ ಮನೆತನದವರಾಗಿರ್ತಾ ಇದ್ರು. ರಾಜನ ಮರಣದ ನಂತರವೂ ರಾಣಿಯರು ರಾಜ್ಯಭಾರದ ಹೊಣೆಯನ್ನು ತಾವೇ ಹೊರ್ತಾ ಇದ್ರು. ನಾಣ್ಯಗಳ ಎರಡೂ ಮುಖಗಳಲ್ಲಿ ಕ್ರಮವಾಗಿ ರಾಜರಾಣಿಯರ ಹೆಸರನ್ನು ಮುದ್ರಿಸ್ತಾ ಇದ್ರು. ಇನ್ನು ಮೊಘಲರೊಂದಿಗೆ ಹೇಗೆ ಹಣಾಹಣಿಯನ್ನು ಮಾಡಿದ್ರು ನೋಡಿ. ಭಾರತದಲ್ಲಿ ಮೊಘಲರು ಪ್ರಬಲವಾಗಿದ್ದಾಗ ಈಶಾನ್ಯ ಭಾಗದಲ್ಲಿ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲಾಗದೇ ಇದ್ದುದಕ್ಕೆ ಕಾರಣ ಈ ಒಂದು ಅಹೋಂ ರಾಜ ಮನೆತನ ಅಂತ ಹೇಳಿ. ಪ್ರಬಲರಾಗಿದ್ದರೂ ಕೂಡ ಯಾಕೆ ಈಶಾನ್ಯ ಭಾಗದಲ್ಲಿ ತಮ್ಮ ಸ ಪ್ರಾಬಲ್ಯವನ್ನು ಸ್ಥಾಪಿಸಲಾಗಲಿಲ್ಲ ಅಂತಂದರೆ ಅಹೋಂ ರಾಜ ಮನೆತನ ಇರೋದ್ರಿಂದ. ಈ ಪ್ರದೇಶವು ಅತ್ಯಂತ ಫಲವತ್ತಾಗಿದ್ದುದರಿಂದ ಮೊಘಲರಿಗೆ ಈಶಾನ್ಯ ಭಾಗವನ್ನು ವಶಪಡಿಸಿಕೊಳ್ಳಬೇಕೆಂಬ ಮಹದಾಸೆ ಇತ್ತು. ಆ ಕಾಲದಲ್ಲಿ ಕೆಳ ಅಸ್ಸಾಮನ್ನು ಆಳುತ್ತಾ ಆಳ್ತಾ ಇದ್ದವರು ಅಹೋಂನ ಐದು ಮಂತ್ರಿಗಳಲ್ಲಿ ಒಬ್ಬನಾದ ಲಸಿತ್ ಬರ್ಫುಖಾನ್. ಮೊಘಲರು ಸಾವಿರದ ಆರುನೂರ ಹದಿನೈದರಿಂದ ಹದಿನಾರು ಸಾವಿರದ ಆರುನೂರ ಎಂಬತ್ತ ಎರಡರವರೆಗೆ ಏನು ಮಾಡಿದರು? ಹದಿನೇಳು ಬಾರಿ ಅಹೋಂ ರಾಜ್ಯದ ಮೇಲೆ ದಾಳಿ ಮಾಡಿದರು. ಎಷ್ಟು ಬಾರಿ? ಹದಿನೇಳು ಬಾರಿ. ಗುವಾಹಟಿಯನ್ನು ನೋಡಿ, ಇಲ್ಲಿ ಪ್ರಾಗ್ಜ್ಯೋತಿಷಪುರ ಅಂತ ಹೇಳಿ ಇದನ್ನು ವಶಪಡಿಸಿಕೊಂಡರು. ರಾಜ ಚಕ್ರಧ್ವಜ ಸಿಂಗನು ಲಸಿತ್ ಬೊರ್ಫುಖಾನನ ನಾಯಕತ್ವದಲ್ಲಿ ಮೊಘಲರ ಮೇಲೆ ಆಕ್ರಮಣ ಮಾಡಿ ಸೋಲಿಸಿ ಗುವಾಹಟಿಯನ್ನು ಮರಳಿ ತನ್ನ ತೆಕ್ಕೆಗೆ ಸೇರಿಸಿಕೊಳ್ತಾನೆ. ಮೊಘಲರು ಪುನಃ ದಾಳಿ ಮಾಡಿದಾಗ ಲಸಿತ್ ಬೊರ್ಫುಖಾನ್, ನೋಡಿ ಆಗಲೇ ನಾವು ಲಸಿತ್ ಬೊರ್ಫುಖಾನನ ಬಗ್ಗೆ ಇಲ್ಲಿ ನೋಡಿದ್ವಿ. ಅಂದರೆ ಸಾಮ್ರಾಜ್ಯದ ಪ್ರಸಿದ್ಧ ಸೇನಾಪತಿ. ಈ ಒಂದು ಮೊಘಲರ ಆ ಒಂದು ಏನು ದಾಳಿಯ ಸಂದರ್ಭದಲ್ಲಿ ಈ ಲಸಿತ್ ಬೊರ್ಫುಖಾನ್ ನಾಯಕತ್ವದಲ್ಲಿ ಮೊಘಲರ ಮೇಲೆ ಆಕ್ರಮಣ ಮಾಡಿ ಸೋಲಿಸಿ ಗುವಾಹಟಿಯನ್ನು ಮರಳಿ ತನ್ನ ತೆಕ್ಕೆಗೆ ಸೇರಿಸಿಕೊಳ್ತಾನೆ. ಮೊಘಲರು ಪುನಃ ದಾಳಿ ಮಾಡಿದಾಗ ಲಸಿತ್ ಬೊರ್ಫುಖಾನ್ ನದಿ ನೌಕಾದಳವನ್ನು ಸುಸಜ್ಜಿತಗೊಳಿಸಿ ಎಪ್ಪತ್ತು ಸಾವಿರ ಸೈನಿಕರನ್ನು ಹೊಂದಿದ್ದ ಮೊಘಲರನ್ನು ಸೋಲಿಸಿ ಎದುರಿಸ್ತಾನೆ. ಮೊಘಲರಿಗೆ ಅಹೋಂ ಸಾಮ್ರಾಜ್ಯವನ್ನು ಪೂರ್ಣವಾಗಿ ಯಾವಾಗಲೂ ಕೂಡ ವಶ ವಶಪಡಿಸಿಕೊಳ್ಳಿಕ್ಕೆ ಸಾಧ್ಯವಾಗಲೇ ಇಲ್ಲ ಅಂತೇಳಿ ಹೇಳ್ಬೋದು. ಇದನ್ನು ಸ್ವಲ್ಪ ಇಂಪಾರ್ಟೆಂಟ್ ಐತಿ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಅಹೋಮರ ನೌಕಾಬಲ ಹೇಗಿತ್ತು? ಅಹೋಮರು ಯುದ್ಧದಲ್ಲಿ ತಮ್ಮ ನೌಕಾ ಸೈನ್ಯವನ್ನು ಬ್ರಹ್ಮಪುತ್ರ ನದಿಯ ಪಶ್ಚಿಮ ದಿಕ್ಕಿನಲ್ಲಿ ಇಟ್ಟು ಶತ್ರುಗಳನ್ನು ಹಿಮ್ಮೆಟ್ಟಿಸ್ತಾ ಇದ್ರು. ನದಿ ನೌಕಾ ಯುದ್ಧದಲ್ಲಿ ಅವರು ಅಪ್ರತಿಮರಾಗಿದ್ದರು. ಯು ಯುದ್ಧ ನೌಕೆಯನ್ನು ಕಟ್ಟೋದ್ರಲ್ಲಿ ನಿಸ್ಸೀಮರಾಗಿದ್ದರು. ಹಾಗೆಯೇ ಗೆರಿಲ್ಲಾ ಯುದ್ಧ ತಂತ್ರ ಅವರಿಗೆ ತಿಳಿದಿತ್ತು. ಹಾಗಾಗಿ ಆದುದರಿಂದ ಮುಸಲ್ಮಾನ ರಾಜರು ಇವರನ್ನು ಸೋಲಿಸಲು ಗೆಲ್ಲಲು ಸಾಧ್ಯವಾಗಲೇ ಇಲ್ಲ. ನೋಡಿ, ಗೆರಿಲ್ಲಾ ಯುದ್ಧ ತಂತ್ರ ಜೊತೆಗೆ ಯುದ್ಧ ನೌಕೆ ಕಟ್ಟುವುದರಲ್ಲಿ, ನದಿ ನೌಕಾ ಯುದ್ಧದಲ್ಲಿ ಇವರು ಅಪ್ರತಿಮರಾಗಿದ್ದರು ಅನ್ನೋದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ಕಾಲಗಣನೆ ಇದೆ. ಕಾರ್ಕೋಟ ರಾಜವಂಶ ಆರುನೂರ ಇಪ್ಪತ್ತೈದರಿಂದ ಎಂಟುನೂರ ಐವತ್ತೈದು, ರಜಪೂತರ ಕಾಲ ಆರುನೂರ ಐವತ್ತರಿಂದ ಎರಡು ಸಾವಿರದ ಎರಡು ನೂರರವರೆಗೆ, ಅಹೋಂ ರಾಜವಂಶ ಸಾವಿರದ ನೂರ ಇಪ್ಪತ್ತೆಂಟರಿಂದ ಸಾವಿರದ ಎಂಟುನೂರ ಇಪ್ಪತ್ತಾರರವರೆಗೆ. ಪ್ರಮುಖ ಕ್ವಶನ್ಸ್ ಇದೆ, ಅದನ್ನು ಕೂಡ ನಾವು ಚರ್ಚೆ ಮಾಡಲೇಬೇಕು ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.